ಎಲ್ರಿಗೂ ನಮಸ್ಕಾರ. Welcome back to Mixed Meal with Mahalakshmi YouTube channel. ಇವತ್ತೊಂದು ಆರೋಗ್ಯಕರವಾದ ರೆಸಿಪಿ ಉಪ್ಸಾರು ಮುದ್ದೆ ಪಲ್ಯ. ಯಾರು ತಾನೇ ಬೇಡ ಅಂತಾರೆ ಈ ಊಟ ಹೇಳಿ? ಬಿಸಿ ಬಿಸಿ ಮುದ್ದೆಗೆ ಈ ಥರ ಉಪ್ಸಾರು ಸೊಪ್ಪು ಕಾಳಿದ್ರೆ ಅಬ್ಬಬ್ಬಾ, ಹೊಟ್ಟೆನೂ ಫುಲ್ ಆರೋಗ್ಯನೂ ಫುಲ್. ಹಾಗಾದ್ರೆ ರೆಸಿಪಿ ಸ್ಟಾರ್ಟ್ ಮಾಡೋಣವಾ? ಈಗಂತೂ ಹಸಿ ಕಾಳ್ದು ಸೀಸನ್ ಶುರು ಆಗಿದೆ. ನಾನಿಲ್ಲಿ ಅರ್ಧ ಕೆಜಿ ಆಗೋಷ್ಟು ಹಸಿ ಅಲಸಂದೆ ಕಾಳು ತೊಗೊಂಡು ನೀಟಾಗಿ ಕ್ಲೀನ್ ಮಾಡಿ ಗ್ಯಾಸ್ ಮೇಲೆ ಕಡಾಯಿ ಇಟ್ಟು ಅದಕ್ಕೆ ನೀರು ಹಾಕಿ, ನೀರು ಬಿಸಿ ಆದಮೇಲೆ ಇವಾಗ ಕ್ಲೀನ್ ಮಾಡಿರೋಂಥ ಅಲಸಂದೆ ಕಾಳಿಗೆ ಹಾಕಿದ್ದೀನಿ. ಅದನ್ನು ಬೇಯೋಕ್ಕೆ ಬಿಡೋಣ. ಆ ಬೇಯಬೇಕಾದ್ರೆ ಒಂದು ಟೊಮ್ಯಾಟೊನೂ ಹಾಕಿದ್ದೀನಿ. ಇಲ್ಲಿ ನಾನಿದು ಕೀರೆ ಸೊಪ್ಪು ಅಂತೀವಿ ನಾವು, ನೀವೇನಂತೀರ ಕಮೆಂಟ್ ಮಾಡಿ. ಇದನ್ನು ಎರಡು ಕಟ್ ತೊಗೊಂಡು ನೀಟಾಗಿ ವಾಶ್ ಮಾಡಿ ಸಣ್ಣದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಕ್ಲೀನ್ ಮಾಡೋಷ್ಟರಲ್ಲಿ ಈ ಕಡೆ ಕಾಳು ಬೆಂದೋಗ್ಬಿಡುತ್ತೆ. ನೋಡ್ತಾ ಇದ್ದೀರಲ್ಲ, ಕಾಳು ಸ್ವಲ್ಪ ಬೆಂದರೆ ಸಾಕಾಗತ್ತೆ. ಅಷ್ಟೊತ್ತಲ್ಲಿ ಟೊಮೆಟೊನೂ ಬೆಂದಿರುತ್ತೆ. ಟೊಮೆಟೊನ ಸಪ್ರೇಟ್ ಮಾಡ್ಕೊಬೇಕು. ನೋಡ್ತಾ ಇದ್ದೀರಲ್ಲ, ಇಷ್ಟು ಸಾಫ್ಟ್ ಆದರೆ ಸಾಕು ಕಾಳು. ಈ ಕಾಳು ಸಾಫ್ಟ್ ಆದಮೇಲೆ ನಾನು ಬೇಯಿಸಿರೋ ಟೊಮೆಟೊನ ಎತ್ತಿ ಸೈಡಿಗೆ ಇಟ್ಕೊತಾ ಇದ್ದೀನಿ. ಈ ಟೊಮೆಟೊನ ಲಾಸ್ಟಲ್ಲಿ ಹಾಕಿದ್ರೆ ಟೇಸ್ಟ್ ಆಗಿರುತ್ತೆ ಉಪ್ಸಾರಿಗೆ. ಒಬ್ಬೊಬ್ಬರು ಹುಣಸೆ ಹಣ್ಣು ಹಾಕ್ತಾರೆ, ಒಬ್ಬೊಬ್ರು ಈ ಥರ ಟೊಮೆಟೊ ಬೇಯಿಸಿ ಹಾಕ್ತಾರೆ. ಟೊಮೆಟೊನ ಎತ್ತಿಟ್ಕೊಂಡು ನಾನು ಸಣ್ಣದಾಗೆ ಕಟ್ ಮಾಡಿರೋ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಸೊಪ್ಪನ್ನ ಜಾಸ್ತಿ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸೊಪ್ಪನ್ನ ನೀಟಾಗಿ ಬೇಯಿಸ್ಕೊಳ್ಳೋಣ. ಇದು ಬೇಯಿಸ್ಕೊಂಡಾದಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಐದೇ 5 ನಿಮಿಷ ಸಾಕು. 5 ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ, ಸೊಪ್ಪು ನೀಟಾಗಿ ಬೆಂದಿದೆ. ಇದನ್ನು ಫ್ಲೇಮ್ ಆಫ್ ಮಾಡಿ ಇದನ್ನು ಶೋಧಿಸ್ಕೊಬೇಕು. ನೀರು ಸಪ್ರೇಟು, ಸೊಪ್ಪು ಕಾಳು ಸಪ್ರೇಟ್ನ ಮಾಡ್ಕೋಬೇಕು. ನಾನಿಲ್ಲಿ ಶೋಧಿಸ್ಕೊತಾ ಇದ್ದೀನಿ. ಬಿಸಿ ಬಿಸಿಯಾಗಿರುತ್ತೆ, ಹುಷಾರಾಗೆ ಮಾಡ್ಕೊಳ್ಳಿ. ಇದನ್ನು ನೀರನ್ನ ಸಪ್ರೇಟ್ ಆದಮೇಲೆ ಈ ಸೊಪ್ಪು ಕಾಳು ಏನಿದೆ ಅದನ್ನು ನೀಟಾಗಿ ಪ್ರೆಸ್ ಮಾಡಬೇಕು ಒಂದು ಪ್ಲೇಟಲ್ಲಿ. ನೋಡ್ತಾ ಇದ್ದೀರಲ್ಲ, ಎಮ್ಮೆ ಆಗಿರುವಂತಹ ಕಾಳು ಉಪ್ಸಾರು ರೆಡಿಯಾಗಿದೆ. ಈ ಕಡೆ ಒಗ್ಗರಣೆ ಮಾಡ್ಕೊಳ್ಳೋಣ ಸೊಪ್ಪು ಕಾಳನ್ನ. ಫಸ್ಟು ಒಂದು ಕಡಾಯಿ ಇಟ್ಟು ಕಡಾಯಿಗೆ 2ರಿಂದ 3 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ಆಯಿಲ್ ಬಿಸಿ ಆದಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಚಿಟಪಟ ಅಂತ ಸಿಡಿದ ಮೇಲೆ 5ರಿಂದ 6 ಎಸಳು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಈ ಕಾಳು ಪಲ್ಯಕ್ಕೆ, ಸೊಪ್ಪಿನ ಪಲ್ಯಕ್ಕೆ ಬೆಳ್ಳುಳ್ಳಿ ಹಾಕಿದ್ರೆ ತುಂಬ ಫ್ಲೇವರ್ಫುಲ್ ಆಗಿರುತ್ತೆ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಬೇಕು. ಒಬ್ಬೊಬ್ಬರು ಈರುಳ್ಳಿ ಹಾಕಿದ್ರೆ ಬೆಳ್ಳುಳ್ಳಿ ಹಾಕಲ್ಲ, ಎರಡೂ ಹಾಕಿ ಮಾಡಿ ನೋಡಿ, ಸೊಪ್ಪು ಕಾಳು ಪಲ್ಯ ತುಂಬ ಟೇಸ್ಟಾಗೇ ಇರುತ್ತೆ. ಇದಕ್ಕೆ ಈರುಳ್ಳಿ ಕಿಡಿಯೋಷ್ಟು ಉಪ್ಪು ಹಾಕಿ, ಯಾಕಂದರೆ ನಾವು ಸೊಪ್ಪು ಕಾಳಿಗೆ ಆಲ್ರೆಡಿ ಉಪ್ಪು ಹಾಕಿದ್ದೀವಿ. ಸೊ ಹಾಗಾಗಿ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಉಪ್ಪು ಹಾಕಿ. ನಾನು ಹೇಳಿದ್ದೆ ನೋಡಿ, ಕಾಳನ್ನ ಈ ಥರ ಪ್ಲೇಟಲ್ಲಿ ಪ್ರೆಸ್ ಮಾಡಿದ್ರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಬರುತ್ತೆ. ಆವಾಗ ಬರೀ ಸೊಪ್ಪು ಕಾಳು ಸಿಕ್ಕುತ್ತಲ್ವ, ಅದನ್ನು ನಾವು ಫ್ರೈ ಮಾಡಿರೋಂತಹ ಈರುಳ್ಳಿಗೆ ಹಾಕಿ 1 ಕಪ್ ಆಗೋಷ್ಟು ಫ್ರೆಶ್ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳಿ. ಫ್ರೆಶ್ ಆಗಿದ್ದರೆ ಚೆನ್ನಾಗಿರುತ್ತೆ ಫ್ಲೇವರು. ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಇದರಲ್ಲಿರೋ ನೀರಿನ ಅಂಶ ಎಲ್ಲ ಫುಲ್ ಡ್ರೈ ಆಗಬೇಕು. ಅಲ್ಲಿ ತನಕ ಫ್ರೈ ಮಾಡಿದ್ರೆ ಯಮ್ಮಿ ಆಗಿರುವಂತಹ ಸೊಪ್ಪು ಕಾಳು ಪಲ್ಯ ರೆಡಿ ಆಗುತ್ತೆ. ಇವಾಗ ಖಾರನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಉಪ್ಸಾರು ಖಾರನ ಎಷ್ಟು ದಿನ ಬೇಕಾದ್ರೆ ಒಂದು 15 ಡೇಸ್ ಗಂಟ, ಒಂದು ತಿಂಗ್ಳು ಗಂಟನೂ ಇಟ್ಟರು ಏನು ಕೆಟ್ಟೋಗಲ್ಲ. ಫಸ್ಟು ಗ್ಯಾಸ್ ಆನ್ ಮಾಡಿ ಕಡಾಯಿ ಇಟ್ಟು ಅದಕ್ಕೆ 5ರಿಂದ 6, ನಿಮಗೆ ಖಾರ ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 10-11 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ಲೈಟಾಗಿ ಫ್ರೈ ಮಾಡಬೇಕು, ತುಂಬ ಸೀಸಬೇಡಿ. ಸೀಸಿದ್ರೆ ಖಾರ ಕಹಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಫ್ರೈ ಮಾಡಿರೋಂತಹ ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ದೊಡ್ಡ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಮೆಣಸು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು ಹಾಕ್ಕೊತಾ ಇದ್ದೀವಿ. ಈ ಖಾರನ ಬಿಸಿ ಬಿಸಿ ರಾಗಿ ರೊಟ್ಟಿ ಜೊತೆಗೂ ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಈ ಖಾರ ಮಾಡಿ ಇಟ್ಕೊಂಡ್ಬಿಟ್ರೆ ಅವಾಗವಾಗ ಉಪ್ಸಾರು ಮಾಡ್ಕೊಂಡು ತಿಂತಾ ಇರ್ಬೋದು. ಅದನ್ನು ಲೈಟಾಗಿ ತರಿ ತರಿಯಾಗಿ ರುಬ್ಕೊಂಡು ನಾವು ಮಾಡಿಟ್ಟಿರುವಂತಹ ಕಾಳು ಉಪ್ಸಾರು ಇರುತ್ತಲ್ಲ, ಅದನ್ನೊಂದು ಸ್ಪೂನ್ ಹಾಕಿ ರುಬ್ಕೊಳ್ಳಿ. ಈ ಥರ ಈ ಖಾರ ರೆಡಿ ಆಗುತ್ತೆ. ಉಪ್ಸಾರಿಗೆ ಹಾಕೋ ಖಾರ ರೆಡಿ ಆಗುತ್ತೆ. ಇದು ಉಪ್ಸಾರಿಗೆ ಹಾಕೋಬೇಕು ಅಂತ ಏನಿಲ್ಲ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲದಕ್ಕೂ ಜೊತೆನೂ ತಿನ್ಬೋದು. ನಾವು ಬೇಯಿಸಿಟ್ಟಿದ್ವಲ್ಲ, ಕಾಳು ಜೊತೆ ಬೇಯಿಸಿದ್ವಲ್ಲ, ಆ ಟೊಮೆಟೊನ ಲಾಸ್ಟಲ್ಲಿ ಒಂಚೂರು ರುಬ್ಬಿ ನಾವು ರೆಡಿಯಾಗಿರೋವಂಥ ಉಪ್ಸಾರಿಗೆ ಹಾಕ್ಕೊಂಡ್ರೆ ಟೇಸ್ಟಿಯಾಗಿರೋ ಕಾಳು ಉಪ್ಸಾರು ರೆಡಿಯಾಗುತ್ತೆ. ಪಲ್ಯ ರೆಡಿಯಾಗಿದೆ. ಇವಾಗ ಬಿಸಿ ಬಿಸಿ ಮುದ್ದೆ ಜೊತೆ ಬ್ಯಾಟಿಂಗ್ ಮಾಡೋದೇನೆ. ಈ ಊಟ ಯಾರಿಗಿಷ್ಟ ಇಲ್ಲ ಕಮೆಂಟ್ ಮಾಡಿ, ಎಲ್ಲರಿಗೂ ಇಷ್ಟ ಇರುತ್ತೆ. ನಮ್ಮ ಹಳ್ಳಿ ಸೈಡಂತೂ ಪ್ರತಿದಿನ ಕೊಟ್ಟರು ಈ ಉಪ್ಸಾರು ಮುದ್ದೆ ತಿಂತೀವಿ, ಅಷ್ಟು ಫೇಮಸ್ಸು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇದೇ ಥರ ಸಿಂಪಲ್ ಆ್ಯಂಡ್ ಟೇಸ್ಟಿ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you, thank you for watching. Keep supporting. ಇದೇ ಥರ ಯಮ್ಮಿ ಯಮ್ಮಿ ಆಗಿರೋ ಊಟ ಮಾಡಿಕೊಂಡು ಆರೋಗ್ಯವಾಗಿರಿ. Thank you, bye.
Bye. Bye.